ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇದ್ದಕ್ಕಿದ್ದಂತೆ ದಿಢೀರ್ ಅಂತ ಸಿಟಿ ರೌಂಡ್ಸ್ ಹಾಕ್ತಾ ಇದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಗೆ ಸಿಎಂ ಸಿದ್ದರಾಮಯ್ಯ ಅವರು ಭೇಟಿ ಕೊಟ್ಟಿದ್ದಾರೆ. ದಿಢೀರ್ ಅಂತ ಸಿಟಿ ರೌಂಡ್ಸ್ ಹಾಕಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ವಿಕ್ಟೋರಿಯಾ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದಾರೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಟ್ರಾಫಿಕ್ ನಡುವೆಯೂ ಸಿದ್ದರಾಮಯ್ಯ ಅವರು ಸಿಟಿ ರೌಂಡ್ಸ್ ಹಾಕ್ತಾ ಇದ್ದಾರೆ. ಝೀರೋ ಟ್ರಾಫಿಕ್ ಬೇಡ ಅಂತ ಸಿಎಂ ಹೇಳಿದ್ದಾರೆ. ಸಹಜವಾಗಿ ತೊಂದರೆ ಆಗುತ್ತೆ ಝೀರೋ ಟ್ರಾಫಿಕ್ ಮಾಡಿದ್ರೆ, ಹೇಳಿ ಕೇಳಿ. ಎರಡು ಕಡೆ ಟ್ರಾಫಿಕ್ ಸಿಗ್ನಲ್ನಲ್ಲಿ ಸಿಎಂ ಕಾರು ಸಿಲುಕೊಂಡಿದೆ. ಕಾರ್ಪೊರೇಷನ್ ಮಾರ್ಗವಾಗಿ ವಿಕ್ಟೋರಿಯಾ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದಾರೆ. ಆ ರೂಟಲ್ಲಿ ಹೋಗಿ ಕಾವೇರಿ ನಿವಾಸದಿಂದ ಸಿಎಂ ಸಿದ್ದರಾಮಯ್ಯ ಅವರು ಸಿಟಿ ರೌಂಡ್ಸ್ ಅನ್ನ ಮಾಡಿದ್ದಾರೆ. ಆಮೇಲೆ ಮುಖ್ಯಮಂತ್ರಿಗಳು ಹೋಗುವಂಥ ಸಂದರ್ಭದಲ್ಲಿ ಸಹಜವಾಗಿ ಝೀರೋ ಟ್ರಾಫಿಕ್ ಮಾಡ್ತಾರೆ ಪೊಲೀಸ್ ಅಧಿಕಾರಿಗಳು. ಆದರೆ ಝೀರೋ ಟ್ರಾಫಿಕ್ ಬೇಡ ಅಂತ ಸ್ವತಃ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿರುವಂಥ ಕಾರಣಕ್ಕಾಗಿ ಟ್ರಾಫಿಕ್ ಇದ್ರೂ ಕೂಡ ಸಿಎಂ ಸಿದ್ದರಾಮಯ್ಯ ಅವರು ಸಿಟಿ ರೌಂಡ್ಸ್ ಮಾಡ್ತಾ ಇದ್ದಾರೆ. ಆಮೇಲೆ ಒಂದೆರಡು ಸಿಗ್ನಲಲ್ಲಿ ಕೂಡ ಅವರು ನಿಂತಿದ್ರು ಅಂತೇಳಿ ಗೊತ್ತಾಗ್ತಾ ಇದೆ. ದೃಶ್ಯದಲ್ಲಿ ತೋರಿಸ್ತಾ ಇದೀವಿ ನೋಡಿ ನಾವು. ಟ್ರಾಫಿಕ್ನ ನಡುವೆನೂ ಸಿ ಎಂ ಸಿದ್ದರಾಮಯ್ಯ ಅವರು ಸಿಟಿ ರೌಂಡ್ಸ್ ಹಾಕ್ತಾ ಇರುವಂಥ ಸಂದರ್ಭ ಇದು. ಝೀರೋ ಟ್ರಾಫಿಕ್ ಬೇಡ ಅಂತ ಅವರೇ ಹೇಳಿದ್ದಾರೆ. ಈ ವಿಕ್ಟೋರಿಯಾ ಆಸ್ಪತ್ರೆಗೆ ಹೋಗಿ ಅಲ್ಲಿಗೆ ಹೋಗುವಂಥ ಕಾರಣಕ್ಕಾಗಿ ಝೀರೋ ಟ್ರಾಫಿಕ್ ಇಲ್ಲದೇನೆ ಅವ್ರು ಹೋಗಿದ್ದಾರೆ. ಆಮೇಲೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ಇವರೆಲ್ಲ ಓಡಾಡುವಂಥ ಸಂದರ್ಭದಲ್ಲಿ ಝೀರೋ ಟ್ರಾಫಿಕ್ ಮಾಡ್ತಾರೆ, ಆಗ ತೊಂದರೆ ಆಗುತ್ತೆ. ಬಟ್ ಆದರೆ ಝೀರೋ ಟ್ರಾಫಿಕ್ ಬೇಡ ಅಂತ ಮುಖ್ಯಮಂತ್ರಿಗಳು ಹೇಳದಂಥ ಕಾರಣಕ್ಕಾಗಿ ಟ್ರಾಫಿಕ್ನಲ್ಲೇ ಅವರು ಹೋಗಿದ್ದಾರೆ. ಆಮೇಲೆ ಬೆಂಗಳೂರಲ್ಲಿ ಟ್ರಾಫಿಕ್ ಎಷ್ಟರ ಮಟ್ಟಿಗಿರುತ್ತೆ ಅನ್ನುವಂಥದ್ದು ನಾವು ನೋಡ್ತಾ ಇರ್ತೀವಿ. ಯಾಕಂತಂದರೆ ಎಲ್ಲ ನಾವೊಂದು ಸ್ವಲ್ಪ ದೂರಕ್ಕೆ ಹೋಗಬೇಕು ಅಂತಂದ್ರೂ ಭಾಳ ಸಮಯ ಹಿಡಿಯುತ್ತೆ. ಆಮೇಲೆ ಮೊನ್ನೆ ಮೊನ್ನೆ ಎಲ್ಲ ಒಂದು ಸರ್ವೇಲೂ ಕೂಡ ಗೊತ್ತಾಯಿತು, ಮೂರನೇ ಸ್ಥಾನ ನಮ್ಮ ಬೆಂಗಳೂರಿಗೆ ಸಿಕ್ಕಿದೆ ಟ್ರಾಫಿಕ್ನಲ್ಲಿ. ಅತಿ ಹೆಚ್ಚು ಟ್ರಾಫಿಕ್ಕು ಇರುವಂಥದ್ದು ಬೆಂಗಳೂರಲ್ಲಿ, ಅದು ಮೂರನೇ ಸ್ಥಾನ. ಅದರ ಜೊತೆಗೆ ಹೇಳಿ ಕೇಳಿ ಎಲ್ಲರೂ ಕೂಡ ಟ್ರಾಫಿಕ್ನಲ್ಲೇ ಟೈಮ್ ಕಳೀಬೇಕು, ಆ ಥರದ ಪರಿಸ್ಥಿತಿ ಬೆಂಗಳೂರಲ್ಲಿದೆ. ಈ ಥರದ ಟ್ರಾಫಿಕ್ನಲ್ಲಿ ಸಿ ಎಂ ಅವರು ಓಡಾಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು.